ಬಾಲಕ ಬುದ್ಧಿ ಎಂದು ರಾಹುಲ್ಗೆ ಗುದ್ದಿದ ಮೋದಿ. ಪ್ರತಿಪಕ್ಷ ನಾಯಕನ ಬಗ್ಗೆ ಪ್ರಧಾನಿ ಸಿಟ್ಟಾಗಿದ್ದೇಕೆ? ಬೇಲ್ ಮೇಲಿದ್ದೇರೆಂದು ಎಚ್ಚರಿಕೆ ಕೊಟ್ಟಿದ್ದೇಕೆ? ಇದೇ ಇಂದಿನ ಅಖಾಡ ಬಾಲಕ ಬುದ್ಧಿಯೋ ವಾಗ್ಯುದ್ಧವೋ? ಮೋದಿಯವರ ಮೂರನೇ ಅವಧಿಯ ಆಡಳಿತದಲ್ಲಿ ಇದೇ ಮೊದಲ ಬಾರಿಗೆ ವಿಸ್ತೃತವಾದಂತಹ ಉತ್ತರವನ್ನ ಪ್ರಧಾನಿ ಮೋದಿ ಲೋಕಸಭೆಯಲ್ಲಿ ಕೊಟ್ಟಿದ್ದಾರೆ. ರಾಷ್ಟ್ರಪತಿಯವರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಎತ್ತಿದಂತಹ ವಿಚಾರಗಳು, ವಿಷಯಗಳಿಗೆ ಸ್ಪಷ್ಟವಾದಂತಹ ಉತ್ತರವನ್ನು ನೀವು ಕೊಡಬೇಕು ಅಂತ ಹೇಳಿ ಪ್ರತಿಪಕ್ಷಗಳ ಸದಸ್ಯರು ಸದನದ ಬಾವಿಯಲ್ಲಿ ಇಳಿದು ಪ್ರತಿಭಟನೆಯನ್ನು ನಡೀತಾ ಇದ್ದಂತಹ ಸಂದರ್ಭದಲ್ಲಿ, ಘೋಷಣೆಗಳನ್ನು ಕೂಗ್ತಾ ಇದ್ದಂತಹ ಸಂದರ್ಭದಲ್ಲಿ, ಮಣಿಪುರದ ಬಗ್ಗೆ, ನೀಟ್ ಬಗ್ಗೆ ಮಾತನಾಡಿ ಅಂತ ಆಗ್ರಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಭಾಷಣವನ್ನ ಮಾಡಿದ್ದಾರೆ ಮತ್ತು ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ತಮ್ಮ ಸರ್ಕಾರದ ಸಾಧನೆ, ಗುರಿ, ಹೇಗೆ ಹೇಗೆ ಮಾಡ್ತೀವಿ, ಏನೇನು ಯೋಜನೆಗಳನ್ನು ರೂಪಿಸಿದ್ದೀವಿ ಅನ್ನುವಂಥದ್ದು, ಸುಮಾರು 3 ಕೋಟಿ ಲಖ್ಪತಿ ದೀದಿಯನ್ನು ಮಾಡ್ತೀವಿ ಅನ್ನುವಂಥದ್ದರಿಂದ ಹಿಡಿದು ಭಾರತವನ್ನು ಮೂರನೇ ಆರ್ಥಿಕತೆಯ ರಾಷ್ಟ್ರವಾಗಿ ನಾವು ಕಟ್ತಿದ್ದೀವಿ ಮತ್ತು ಅದರಲ್ಲಿ ಯಶಸ್ವಿ ಆಗ್ತೀವಿ ಅನ್ನುವಂಥ ವಿಶ್ವಾಸದ ಮಾತಿನವರೆಗೆ ಹಲವಾರು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಅದರಲ್ಲೂ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ನಿನ್ನೆ ಮಾಡಿದಂಥ ಆರೋಪಗಳ ವಿಚಾರಕ್ಕೆ ಬಂದಾಗ ನೇರವಾಗಿ ಆರೋಪಗಳ ಉತ್ತರಕ್ಕಿಂತಲೂ ಹೆಚ್ಚಾಗಿ ರಾಹುಲ್ ಗಾಂಧಿಯನ್ನೇ ಗೇಲಿ ಮಾಡೋದ್ರ ಕಡೆಗೂ ಕೂಡ ಮೋದಿಯವರು ಆದ್ಯತೆಯನ್ನು ನೀಡಿರುವಂಥದ್ದು ಅವರ ಭಾಷಣದಲ್ಲಿ ಗೋಚರಿಸ್ತಾ ಇತ್ತು. ಅದರ ಬಗ್ಗೆ ವರದಿಯನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ.
नरेंद्र मोदी जी पूरा हिंदू समाज नहीं है।
ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ನಿನ್ನೆ ರಾಹುಲ್ ಗಾಂಧಿ ವಾಗ್ದಾಳಿ ಮಾಡಿದ್ರು. 2 ಗಂಟೆಗಳ ಸುದೀರ್ಘ ಭಾಷಣದ ಮೂಲಕ ಬಿಜೆಪಿಯನ್ನು, ಪ್ರಧಾನಿ ಮೋದಿಯನ್ನು ರಾಹುಲ್ ಕೆಣಕಿದ್ರು. ರಾಹುಲ್ ಗಾಂಧಿಗೆ ಮೋದಿ ಕೂಡ ಅಷ್ಟೇ ಟಕ್ಕರ್ ಕೊಟ್ರು. ರಾಹುಲ್ 2 ಗಂಟೆ ಭಾಷಣ ಮಾಡಿದ್ರೆ ಮೋದಿ ಅದನ್ನು ಮೀರಿಸಿದ್ರು. ಮೋದಿ ಭಾಷಣದುದ್ದಕ್ಕೂ ಪ್ರತಿಪಕ್ಷಗಳು ನೀಟ್ ನೀಟ್, ಮಣಿಪುರ ಮಣಿಪುರ ಎಂಬ ಘೋಷಣೆ ಮೊಳಗಿಸಿದ್ರು. ಪ್ರತಿಪಕ್ಷಗಳ ಗದ್ದಲದ ಮಧ್ಯೆಯೇ ಭಾಷಣ ಮಾಡಿದ ಮೋದಿ ರಾಹುಲ್ ಗಾಂಧಿಯನ್ನು ಕೆಣಕಿದ್ರು. ನಿನ್ನೆ ಇಡೀ ದಿನ ರಾಹುಲ್ ಗಾಂಧಿ ಮಾಡಿದ್ದು ಬಾಲಕ ಬುದ್ಧಿಯಂತಿತ್ತು ಅಂದ್ರು.
कल सदन में यही बचकाना हरकत देखी है। कल यहां बालक बुद्धि का विलाप चल रहा था। मुझे मारा गया, मुझे इसने मारा, मुझे उसने मारा, मुझे यहां मारा, मुझे वहां मारा, ये चल रहा था। सिंपैथी हासिल करने के लिए ये नया ड्रामा चलाया गया है।
ಇದರ ಜೊತೆಗೆ ರಾಹುಲ್ ಗಾಂಧಿ ಬೇಲ್ ಮೇಲೆ ಇರೋ ವಿಚಾರವನ್ನು ಕೆಣಕಿದ್ರು ಪ್ರಧಾನಿ ಮೋದಿ.
कि ये हजारों करोड़ रुपए उसकी हेराफेरी के मामले में जमानत पर बाहर है।
ये ओबीसी वर्ग के लोगों को चोर बताने के मामले में सजा पा चुके हैं। इनको देश की सर्वोच्च अदालत पर गैर जिम्मेदाराना बयान देने के बाद माफी मांगनी पड़ी है। इन पर महान स्वातंत्र्य सेनानी वीर सावरकर जैसे महान व्यक्तित्व का अपमान करने का मुकदमा है। आज देश इनसे कह रहा है, तुमसे नहीं हो पाएगा।
ರಾಹುಲ್ ಗಾಂಧಿ ಬಗ್ಗೆ ಪದೇ ಪದೇ ಬಾಲಕ ಬುದ್ಧಿ ಎನ್ನುತ್ತಿದ್ದ ಪ್ರಧಾನಿ ಮೋದಿ ಮತ್ತೊಂದು ತಮಾಷೆ ಮಾಡಿ ಮೂದಲಿಸಿದ್ರು.
99 मार्क्स लेकर एक बालक घमंड में घूम रहा था और देश सबको दिखाता था, देखो कितने ज्यादा मार्क्स आए हैं। तो लोग भी जब 99 सुनते थे तो शाबाशी देते थे, बहुत उसको हौसला बुलंद करते थे। तो फिर उनके टीचर आए कि भैया किस बात की मिठाई बांट रहे हो, ये 100 में से 99 नहीं लाया, ये तो 543 में से लाया है। अब उस बालक बुद्धि को कौन समझाए?
ರಾಹುಲ್ ಗಾಂಧಿ ಕಣ್ಣು ಹೊಡೆದಿದ್ದು, ಮೋದಿ ಅವರನ್ನ ರಾಹುಲ್ ತಬ್ಬಿಕೊಂಡಿದ್ದು, ಗೇಲಿ ಮಾಡಿದ್ದನ್ನು ಕಿಚಾಯಿಸಿದ್ರು ಪ್ರಧಾನಿ ಮೋದಿ.
बालक बुद्धि में ना बोलने का ठिकाना होता है और न ही बालक बुद्धि में व्यवहार का कोई ठिकाना होता है। और जब ये बालक बुद्धि पूरी तरह सवार हो जाती है तो सदन में भी किसी के गले पड़ जाते हैं, तो सदन के अंदर बैठ करके आंखें मारते हैं, आंखें मारते हैं। इनकी सच्चाई आदरणीय सभापति जी अब पूरा देश समझ गया है।
ಇನ್ನು ಪದೇ ಪದೇ ಸಂವಿಧಾನದ ಬಗ್ಗೆ ಟೀಕೆ ಮಾಡೋ ಕಾಂಗ್ರೆಸ್ ನಾಯಕರಿಗೆ ಮೋದಿ ಕೊಟ್ಟ ಉತ್ತರ ಹೀಗಿತ್ತು.
आर्टिकल 370 इसकी पूजा करने के वाले लोगों ने, वोट बैंक की राजनीति का हथियार बनाने वालों ने 370 को उसने जम्मू कश्मीर का जो हालात कर दिए थे, वहां के लोगों के अधिकार छीन लिए थे। भारत का संविधान जम्मू की कश्मीर की सीमा में प्रवेश नहीं कर सकता था और यहां संविधान सर पे रख करके नाचने वाले लोग संविधान को जम्मू कश्मीर में लागू करने का हौसला नहीं रखते थे। बाबा साहब आंबेडकर का अपमान किया करते थे।
ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆದ್ದಿರೋದು ಕೇವಲ 99, ಅದು ಕೂಡ ಮಿತ್ರ ಪಕ್ಷಗಳ ಗಿಫ್ಟ್ ಎಂದು ಮೂದಲಿಸಿದ್ರು ಮೋದಿ. ಈಗಷ್ಟೇ ಅಲ್ಲ, 2029ರಲ್ಲೂ ನೀವು ಪ್ರತಿಪಕ್ಷ ಸ್ಥಾನದಲ್ಲೇ ಕೂರುತ್ತೀರಿ ಅನ್ನೋದು ಮೋದಿ ಮಾತು.
और इस देश की जनादेश है कि आप वहीं बैठिए, विपक्ष में ही बैठो और तर्क खत्म हो जाए तो चीखते रहो, चिल्लाते रहो। जब लगातार 3 बार कांग्रेस 100 का आंकड़ा पार नहीं कर पाई है, कांग्रेस के इतिहास में ये तीसरी सबसे बड़ी हार है, तीसरा सबसे खराब प्रदर्शन है। कांग्रेस अपनी हार स्वीकार करती, जनता जनार्दन के आदेश को सर आंखों पर चढ़ाती, आत्ममंथन करती। कांग्रेस के नेताओं के बयानों में ये बयानबाजी ने शोले फिल्म को भी पीछे छोड़ दिया है। धन्यवाद।
Bureau report, News18.
ಹೀಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯ ವಿರುದ್ಧದ ವಾಗ್ದಾಳಿ. ರಾಹುಲ್ ಗಾಂಧಿಯ ಹೆಸರನ್ನ ಎಲ್ಲೂ ಕೂಡ ಉಲ್ಲೇಖ ಮಾಡಲಿಲ್ಲ, ಬದಲಿಗೆ ಬಾಲಕ ಬುದ್ಧಿ ಅನ್ನೋದರ ಮೂಲಕವಾಗಿಯೇ ಅವರು ರಾಹುಲ್ ಗಾಂಧಿಯನ್ನು ಉಲ್ಲೇಖಿಸಿ ಮಾತನಾಡ್ತಾ ಹೋದರು. ಬಾಲಕ ಬುದ್ಧಿ ಯಾವ ಯಾವ ಸ್ವರೂಪದಲ್ಲಿ ಪ್ರದರ್ಶನ ಆಗಿದೆ ಸದನದಲ್ಲಿ, ಹೆಂಗೆ ಅತ್ತಿದ್ದಾರೆ ಸದನದಲ್ಲಿ, ನನಗೆ ಅಲ್ಲಿಂದ ಹೊಡಿತಾರೆ ಇಲ್ಲಿಂದ ಹೊಡಿತಾರೆ ಅಂತ ಹೇಳಿದ್ದಾರೆ ಅನ್ನೋದರಿಂದ ಹಿಡಿದು ಭಾಳಷ್ಟು ವಿಚಾರಗಳ ಬಗ್ಗೆ ಹೇಳಿದರೆ, ವಿಶೇಷವಾಗಿ ನೀವು ಜಾಮೀನಿನಲ್ಲಿ ಇದ್ದೀರಿ ಅನ್ನೋದನ್ನು ಕೂಡ ನೆನಪು ಮಾಡಿಕೊಟ್ಟಿದ್ದಾರೆ ಸದನದ ಒಳಗಡೆ. ಈ ಎಲ್ಲ ವಿಚಾರದ ಬಗ್ಗೆಯೂ ಕೂಡ ನಾವು ಚರ್ಚೆಯನ್ನು ನಡೆಸೋಣ. ಯಾವ ಸ್ವರೂಪದಲ್ಲಿ ರಾಹುಲ್ ಗಾಂಧಿ ನಿನ್ನೆ ಎತ್ತಿದಂತಹ ವಿಚಾರಗಳನ್ನು, ಅದು ಹಿಂದೂ ವಿರೋಧಿಯಾದಂತಹ ಹೇಳಿಕೆ, ಹಿಂದೂಗಳಿಗೆ ಅವಹೇಳನ ಮಾಡುವಂತಹ ಹೇಳಿಕೆ ಅನ್ನೋದನ್ನು ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ಬಿಜೆಪಿಯವರು ಹೇಳ್ತಾ ಇದ್ದಾರೆ. ಪ್ರಧಾನಮಂತ್ರಿ ಮೋದಿಯವರೇ ನಿನ್ನೆ ಸದನದ ಒಳಗಡೆ ನಿಂತು ಮಾತನಾಡಿದ್ರಿಂದಾಗಿ ಇವತ್ತು ಎಲ್ಲ ರಾಜ್ಯ ಘಟಕಗಳ ನಾಯಕರುಗಳು ಕೂಡ ಅದೇ ವಿಚಾರವನ್ನು ಮಾತನಾಡ್ತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಹಾಗಾದರೆ ಯಾವ ಸ್ವರೂಪದಲ್ಲಿ ರಾಹುಲ್ ಗಾಂಧಿ ಹೇಳಿರುವಂತಹ ಮಾತುಗಳು ಹಿಂದೂ ವಿರೋಧಿಯಾಗಿದೆ, ಹಾಗೆಯೇ ರಾಹುಲ್ ಗಾಂಧಿಯನ್ನ ಬಾಲಕ ಬುದ್ಧಿ ಅಂತ ಕರಿತಾ ಇರುವಂಥದ್ರ ಉದ್ದೇಶ ಯಾವ ಸ್ವರೂಪದ್ದು, ಎಲ್ಲ ವಿಚಾರದ ಬಗ್ಗೆ ಕೂಡ ಚರ್ಚೆ ನಡೆಸೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗ್ತಾರೆ. ಮಾಜಿ ಸಂಸದರಾಗಿರುವಂತಹ ಡಾಕ್ಟರ್ ತೇಜಸ್ವಿನಿ ಗೌಡ ನಮ್ಮ ಜೊತೆಗೆ ಕಾಂಗ್ರೆಸ್ನಿಂದ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರುವಂತಹ ಅಶೋಕ್ ಗೌಡರು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. The new Indian ಎಕ್ಸ್ಪ್ರೆಸ್ನ ಹಿರಿಯ ಸಹಾಯಕ ಸಂಪಾದಕರಾಗಿರುವ ಕೆ ಶಿವಕುಮಾರ್ ಅವರು ನಮ್ಮ ಜೊತೆಗೆ ಮೈಸೂರಿನಿಂದ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ಅಶೋಕ್ ಗೌಡರ ಮೂಲಕವಾಗಿ. ಅಶೋಕ್ ಗೌಡ್ರೆ, ಇವತ್ತು ಪ್ರಧಾನಮಂತ್ರಿಯವರು ಹೇಳಿರುವಂತಹ ಮಾತುಗಳು, ವಿಶೇಷವಾಗಿ ರಾಹುಲ್ ಗಾಂಧಿಯನ್ನು ಉದ್ದೇಶಿಸಿ ಹೇಳಿರುವಂತಹ ಮಾತುಗಳು ಬಾಲಕ ಬುದ್ಧಿ. ಹಾಗಾದ್ರೆ ನಿನ್ನೆ ಹೇಳಿದ ಎಲ್ಲ ಮಾತುಗಳು ಕೂಡ ಬಾಲಕ ಬುದ್ಧಿ ಅಂತ ಹೇಳಿದ್ರೆ ಮುಗಿದೋಯ್ತಲ್ಲ, ಮತ್ತೆ ಯಾಕೆ ನೀವು ಇಷ್ಟೆಲ್ಲ ಗಂಭೀರವಾಗಿ ಪರಿಗಣಿಸಿ ದೇಶದ ಉದ್ದಗಲೂ ಕೂಡ ಹಿಂದೂ ವಿರೋಧಿ ಹೇಳಿಕೆ ಅಂತ ಹೇಳ್ಕೊಂಡೆಲ್ಲ ಹೇಳ್ತಾ ಇದ್ದೀರಿ?
ಇದರಲ್ಲಿ ಮೂರು ಆಸ್ಪೆಕ್ಟ್ ಇದೆ ಹರಿಪ್ರಸಾದ್. ಒಂದು ಆಸ್ಪೆಕ್ಟ್ ಏನಂತಂದರೆ, ಯಾವಾಗಲೂ ಸಹ ಕಾಂಗ್ರೆಸ್ ಅವರು ಹಿಂದೂಗಳನ್ನು ಅವಮಾನಿಸ್ಕೊಂಡೇ ಬಂದಿದ್ದಾರೆ. ಅದು 1947 ಆದಮೇಲಿಂದ ಕಂಟಿನ್ಯೂಸ್ ಆಗಿ, ಅದಕ್ಕೆ ಅನೇಕ ಉದಾಹರಣೆಗಳಿವೆ. ನಾನು ಬೇಕಂದರೆ ಅದನ್ನು ಉದಾಹರಣೆ ಕೊಡಿ ಅಂದರೆ ಮತ್ತೆ ಕೊಡ್ತೇನೆ. ಅದ್ರ ಜೊತೆಗೆ ಎರಡನೇ ಆಸ್ಪೆಕ್ಟು, ಅತ್ಯಂತ ಬಾಲಿಶವಾಗಾಡ್ತಕ್ಕಂತಹ ರಾಹುಲ್ ಗಾಂಧಿಯವರ ಒಂದು ಸದನದಲ್ಲಿ ನಡ್ಕೊಳ್ಳೋಂಥ ರೀತಿ. ಮತ್ತು ನೋಡಿ, ಒಬ್ಬ ಪ್ರಧಾನಮಂತ್ರಿ ಅತ್ಯಂತ ಗಂಭೀರವಾದ ವಿಚಾರಗಳನ್ನು ನೀವು ಅಪೋಸ್ ಮಾಡಿ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ನೀವು ಹೇಳ್ತೀರಾ ನಂಗೆ ಮಾತಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ, ಆದರೆ ನೀವೇನೇನೆ ಪ್ರಧಾನಮಂತ್ರಿಗಳು ಮಾತಾಡಬೇಕಾದ್ರೆ ಅತ್ಯಂತ ಗಂಭೀರವಾದಂಥ ವಿಚಾರ ಅವ್ರು ಹೇಳ್ತಾ ಇದ್ದಾರೆ, ಡೆವಲಪ್ಮೆಂಟ್ ಕೆಲಸ ಏನೇನು ಆಗಿದೆ ಮತ್ತು ಏನೇನು ಉದ್ದೇಶ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಕೊನೇ ಒಂದು ನಿಮಿಷ ಆತ್ರಸ್ ವಿಚಾರ ಬಿಟ್ಟು ಮಿಕ್ಕಿದ್ದೆಲ್ಲ ಕಂಟಿನ್ಯೂಸ್ ಆಗಿ ಒಬ್ಬರಲ್ಲ ಒಬ್ಬರು, ಒಬ್ಬರಲ್ಲ ಒಬ್ಬರು, ಇದು ಬಾಲಿಶನೋ ಇಲ್ವೋ. ಆಮೇಲೆ ಇನ್ಫ್ಯಾಕ್ಟ್ ಸ್ಪೀಕರ್ ಅವ್ರು ಹೇಳ್ತಿದ್ದಾರೆ ಏನು ಅಂದರೆ, ವೆಲ್ಲಿಗೆ ಇಳಿಸತಕ್ಕಂಥ ಕೆಲಸ ಮಾಡಬೇಡಿ ಅಂತ ಹೇಳಿ. ಆದರೂ ಸಹ ಇವರು ಕೈ ತೋರಿಸ್ತಾ ಇದ್ದರು. ಅದೆಲ್ಲನೂ ಸಹ ಟಿವಿನಲ್ಲಿ ಬಂದಿದೆ. ಅದ್ರ ಜೊತೆಗೆ ಇನ್ನೂ ಒಂದು ಮೂರನೇ ವಿಚಾರ ಏನು ಅಂತಂದರೆ, ನೀವು ಮಾಡಿರೋ ತಪ್ಪುಗಳು ಅನೇಕ ತಪ್ಪುಗಳಿದೆ. ಆ ತಪ್ಪುಗಳು ಒಂದು ಸತಿ ವಿಶ್ಲೇಷಣೆ ಮಾಡ್ಕೊಳ್ಳಿ, ಒಂದು ಸತಿ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋಕ್ಕೆ ಏನು ರೈಟ್ ಇದೆ ನಿಮಗೆ? ರಿಸರ್ವೇಷನ್ನ BJP ಅವರು ತೆಗೀತಾರೆ ಅಂದರೆ ನೀವು ಯಾವ ರೀತಿ AMU ರಿಸರ್ವೇಷನ್ನ ತೆಗೆದು SC ಮತ್ತು ST ಮತ್ತು OBCಗಳಿಗೆ ತೆಗೆದು ಯಾವ ರೀತಿ ಮುಸ್ಲಿಮ್ ಅವರು ಅವ್ರಿಗೆ ಕೊಟ್ಕೊಳ್ತೀವಿ ಅಂದರೆ ನೀವು ಅದಕ್ಕೆ ಯಾವ ರೀತಿ ಸೈನ್ ಹಾಕಿದ್ರಿ, ಅದನ್ನು ನೀವು ಮರ್ತು ಬಿಟ್ರಾ? ನೀವು ಅವಮಾನಿಸಿದ್ದು 1 2 3 ಅಲ್ಲ, ಅನೇಕ ಅನೇಕ ಅನೇಕ. ಅದ್ರ ಜೊತೆಗೆ ಬೇಲ್ ಮೇಲೆ ನೀವೇ ಇದ್ದೀರಾ, ಇನ್ನೊಬ್ಬರನ್ನ ಕರಪ್ಷನ್ ಕರಪ್ಷನ್ ಅಂತಿದ್ದೀರಾ. ಆಯಿತು, ನಿಮ್ಮ ಹತ್ರ ಕರಪ್ಷನ್ಗೆ ಪೇಪರ್ಸ್ ಇದೆ ಅಂದ್ಕೊಳ್ಳಿ. ಇವತ್ತು ನಾವು ಮುಡಾ ಬಗ್ಗೆ ಹೇಳ್ತಾ ಇದ್ದೀವಿ, ನಮ್ಮ ಹತ್ರ ದಾಖಲೆ ಸಮೇತ ಹೇಳ್ತಾ ಇದ್ದೀವಿ. ನಾವೇನು ಗಾಳಿನಲ್ಲಿ ಗುಂಡು ಹೊಡಿತಿರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಬೈರತಿ ಸುರೇಶ್ ಅವರು ರಿಸೈನ್ ಮಾಡಬೇಕು ಅನ್ನೋದನ್ನು ಹೇಳ್ತೇವೆ, ಸ್ಪೆಸಿಫಿಕ್ಕಾಗಿ ಹೇಳ್ತೇವೆ, ನಮ್ಮ ಹತ್ರ ದಾಖಲೆ ವಿತ್ತು ಹೇಳ್ತೇವೆ. ಈಗ ನೀವೇನು ಮಾಡ್ತೀರಾ? ಇದರಲ್ಲಿ ಸ್ಕ್ಯಾಂಡಲ್ ಆಗಿದೆ, ರಫಲಲ್ಲಿ ಸ್ಕ್ಯಾಂಡಲು, ರಫಲಲ್ಲಿ ನೀವು ಸುಪ್ರೀಂ ಕೋರ್ಟ್ಗೆ ನಿಮಗೆ ಚಿಮಾರಿ ಹಾಕಿದೆ, ನೀವು ಮತ್ತೆ ಕ್ಷಮಾಪಣೆ ಕೇಳ್ತೀರಾ. ಅದಾದಮೇಲೆ ಇವತ್ತಿಗೂ ಅಷ್ಟೇ ನೀಟ್ ಬಗ್ಗೆ ಹೇಳ್ತೀರಾ. ನೀಟ್ ಬಗ್ಗೆ ಅರೆಸ್ಟ್ ಆಗಿರೋರು ಯಾರು ಸ್ವಾಮಿ? ಈಗ ಇಡೀ ದೇಶದಲ್ಲೆಲ್ಲನೂ ಆಗ್ತಿದೆ. ಹೌದು, ಹಗರಣ ಆಗಿದೆ, ತಪ್ಪಾಗಿದೆ, ಸರ್ಕಾರ ಅದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ತಾ ಇದೆ. ಹೌದು, ಏನು ಮಣಿಪುರದ ಬಗ್ಗೆ ಏನೋ ಅಲ್ಲೇನು ಏನೂ ಆಗೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂಥ ಮೂರ್ಖತನ BJPಯವ್ರಿಗಲ್ಲ. BJPಯವರು ಅದನ್ನು ಒಂದು ಯಾವ ಟೈಮ್ನಲ್ಲಿ ಕರೆಕ್ಟಾಗಿ ಉತ್ತರ ಕೊಡಬೇಕು 100% ಕೊಡ್ತೀವಿ, ಅದರಲ್ಲಿ ಯಾವುದೇ ರೀತಿ ಇಲ್ಲ. ನೀಟ್ ಬಗ್ಗೆ ಪ್ರಧಾನಮಂತ್ರಿಗಳು ಅಲ್ಲಲ್ಲ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಓಕೆ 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 ಅಶೋಕ್ ಗೌಡ್ರೆ, ಆದರೆ
ನೀಟ್ ಬಗ್ಗೆ ಪ್ರಧಾನಮಂತ್ರಿಗಳು ಮಾತಾಡಬೇಕಾದ್ರೆ ನೀಟ್ ಬಗ್ಗೆ ನೀವು ಕೇಳ್ತಾ ಇದ್ರಿ, ಅದಕ್ಕಿಂತ ಹಿಂದೆ ನೀಟ್ ಬಗ್ಗೆ ಮಾತಾಡೋಕೆ ಬಿಡಿ, ಸ್ಪೆಸಿಫಿಕ್ಕಾಗಿ ಪ್ರಧಾನಮಂತ್ರಿಗಳು ಹೇಳ್ತೀರ, ಮಾತಾಡೋಕೆ ಬಿಡಿ, ಯಾಕೆ ಬಿಡಲಿಲ್ಲ ನೀವು? ಆವಾಗಲೂ ಸಹ ಇದು ಬಾಲಿಶನೋ ಇಲ್ವೋ, ಬಾಲಿಶನೋ ಇಲ್ವೋ?
ಓಕೆ ಓಕೆ ಇಲ್ಲಿ ತೇಜಸ್ವಿನಿ ಗೌಡ್ರೆ, ಯಾವ ಕಾರಣಕ್ಕೆ ಬಾಲಬುದ್ಧಿಯ ಪ್ರದರ್ಶನ ಆಯಿತು ಅಂತೇಳಿ ಸದನದ ಒಳಗೆ?
ಇದು ಬಾಲಕ ವರ್ಸಸ್ ಚಾಲಕ, ಚಾಲಾಕಿತನವನ್ನ ಬಹುಮತ ಒಂದು ಅನಿರೀಕ್ಷಿತ ಬಹುಮತ ಬಂದ್ರೆ ಪ್ರಜಾಪ್ರಭುತ್ವಕ್ಕೆ ಎಂಥ ಸವಾಲು ಎದುರಾಗುತ್ತೆ ಅನ್ನೋದನ್ನು ಕಳೆದ 10 ವರ್ಷದಲ್ಲಿ ನೋಡಿದ್ವಿ. ಒಂದು ಆರೋಗ್ಯಕರವಾದಂಥ ಡಿಬೇಟ್ ಶುರುವಾಯಿತು ನಿನ್ನೆ ಹರಿಪ್ರಸಾದ್. ಇದೇ ರಾಹುಲ್ ಅವ್ರನ್ನೇ ಪಪ್ಪು ಅಂತ ಕರೆದದ್ದು, ಇದೇ ರಾಹುಲ್ ಅವ್ರನ್ನೇ ಯಾರು ರಾಹುಲ್ ಗಾಂಧಿ ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ರು. ಇದೇ ರಾಹುಲ್ ಗಾಂಧಿ ಅವರ ಬಗ್ಗೆನೇ ಆರೋಪಗಳನ್ನ ಮಾಡಿದ್ದು.
ಅಲ್ಲ, ಪಪ್ಪು ಅನ್ನೋದಕ್ಕೂ ಬಾಲಕ ಬುದ್ಧಿ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆಯಾ?
ಈಗ ಬೇಲ್ ಇದೆಯಲ್ಲ, ಇವತ್ತು ಕಾರ್ಯಾಂಗ ಶಾಸಕಾಂಗ ಯಾವ ಮಟ್ಟಕ್ಕೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಬಹು ವಿಜಯವನ್ನ ಕೊಟ್ಟಿದ್ದು ಜನತೆ ಬ್ಯಾಲೆಟ್ ಬಾಕ್ಸ್ ಅಲ್ಲಿ, ರಾಜಸ್ಥಾನದಲ್ಲಿ ಕೊಟ್ಟರು, ಛತ್ತೀಸ್ಗಢದಲ್ಲಿ ಕೊಟ್ಟರು, ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿಲ್ಲ. ಈಗ ಶಾಸಕರನ್ನ ಹೊತ್ತಾಕೊಂಡು ಬಂದ್ ಮಾಡಿದಾಗ ಅದನ್ನು ಸಮಜಾಯಿಷಿ ಮಾಡ್ಕೊಳ್ತಕ್ಕಂಥದ್ದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ಲೋಪದೋಷಗಳನ್ನ ಬಳಸ್ಕೊಳ್ತಕ್ಕಂಥದ್ದು, ಯಾರನ್ನ ಬೇಕಾದ್ರೂ ಒಳಕ್ ಹಾಕ್ಬೋದು, ಯಾರನ್ನ ಬೇಕಾದ್ರೂ ಹೊರಗೆ ತರ್ಬೋದು. ಈಗ ಗೋಧ್ರಾ ಆಯ್ತು, ಇನ್ನೊಂದಾಯ್ತು, ನ್ಯಾಯಾಂಗ ಯಾವ ತೀರ್ಪನ್ನ ಕೊಟ್ಟರು ನಾವು ಗೌರವಿಸ್ಬೇಕಾಗತ್ತೆ. ಕೊಟ್ಟಿದ್ ಸರಿನಾ ತಪ್ಪು? ಈಗ ಒಂದೇ ಒಂದು ಮೇವಿನ ಹಗರಣದಲ್ಲಿ ಜಗನ್ನಾಥ್ ಮಿಶ್ರಾ ಅಲ್ಲ, ಜಗನ್ನಾಥ್ ಮಿಶ್ರಾ ಅವರು ಹೊರಗೆ ಬರ್ತಾರೆ, ಅದೇ ಆರೋಪ, ಅದರಲ್ಲಿ ಲಾಲು ಪ್ರಸಾದ್ ಒಳಗೋಗ್ತಾರೆ. ನಾನು ಅದಕ್ಕೆ ಅದನ್ನು ತುಂಬಾ ಡಿಬೇಟ್ ಮಾಡಬೇಕು. ಸ್ವತಂತ್ರ ಪೂರ್ವದಿಂದ ಶತಶತಮಾನಗಳಿಂದ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಇವತ್ತು ದೊಡ್ಡ ಅಪಾಯ ಕಾಣ್ತಾ ಇರೋದು ಬಿಜೆಪಿಯಿಂದ. ಬಿಜೆಪಿಯಿಂದ ಯಾಕೆ ಅಂತ ಹೇಳಿದ್ರೆ, ಬಹುಸಂಖ್ಯಾತ ದಲಿತರನ್ನ, ಬಹುಸಂಖ್ಯಾತ ಹಿಂದುಳಿದ ವರ್ಗಗಳನ್ನ, ಮಾಂಸ ತಿನ್ನುವವರನ್ನ, ವಿವಿಧ ದೇವರುಗಳನ್ನ ಆರಾಧನೆ ಮಾಡುವವರನ್ನ, ಸಾಮಾಜಿಕವಾಗಿ ಬಡವರಾಗಿರುವವರನ್ನ ಹಿಂದೂ ಮುಖ್ಯವಾಹಿನಿಗೆ ಬರದಂತೆ ತಡೆದಿರುವ ಶಕ್ತಿಗಳಿಂದಲೇ ಹಿಂದೂ ಧರ್ಮಕ್ಕೆ ದೊಡ್ಡ ಪೆಟ್ಟಾಗಿದೆ. ಅಹಿಂಸೆಯನ್ನ, ಸತ್ಯವನ್ನ, ಧರ್ಮವನ್ನ, ಪ್ರೇಮವನ್ನ, ಭಾತೃತ್ವವನ್ನ ಬೋಧಿಸುವಂತಹ ಹಿಂದೂ ಧರ್ಮವನ್ನ ಹಿಂಸೆ ಮತ್ತು ವಿಭಜನೆಗೆ ಬಳಸ್ತಾ ಇದೆ ಬಿಜೆಪಿ ಎನ್ನುವ ಮಾತನ್ನ ಕಾಂಗ್ರೆಸ್ ನಿಜವಾಗಿಯೂ ಹಿಂದೂ ಧರ್ಮದ ಧರ್ಮವನ್ನ, ಏನು ಕೃಷ್ಣ ಹೇಳಿದ ಧರ್ಮ, ಕರುಣೆ, ಕಾರುಣ್ಯ, ಇದನ್ನ ಅಂತ ಹೇಳಿ ನಿನ್ನೆ ರಾಹುಲ್ ಗಾಂಧಿ ಅವರ ಮುಖ್ಯವಾದ ಫೋಕಸ್ ಹಿಂದೂ ಧರ್ಮವನ್ನ ನೀವು ದುರ್ಬಳಕೆ ಮಾಡ್ತಾ ಇದ್ದೀರಿ, ಬಡವರನ್ನ ಶೋಷಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಾನು ಇವತ್ತು ಸಂವಿಧಾನ ಏನ್ ಹೇಳುತ್ತೆ, ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟಿದೆ, ಸಂವಿಧಾನವನ್ನ ಗೌರವಿಸಿ ಇದನ್ನು ಮಾಡಬೇಡಿ ಅನ್ನೋದನ್ನ ಅವರಿಗೆ ಉತ್ತರವನ್ನ ನಿನ್ನೆ ಕೊಟ್ಟಿದ್ರು ರಾಹುಲ್ ಗಾಂಧಿ ಅವರು. ಅದರಲ್ಲಿ ಏನು ಪರ್ಫೆಕ್ಟ್ ಆಗಿತ್ತು. ಆಮೇಲೆ ಪ್ರಧಾನಿ ಅವ್ರು ಮಾತನಾಡ್ಲಿ, ಅವರು ಉತ್ತರ ಕೊಳ್ಳಿ, ಅದಕ್ಕೇನಲ್ಲ. ಇವತ್ತು ಅವರು ಅದರಲ್ಲಿ ಸೋತಿದ್ದಾರೆ ಅನ್ನೋದಕ್ಕೆ, ಅವರು ವಿಚಲಿತರಾಗಿದ್ದಾರೆ ಅನ್ನೋದಕ್ಕೆ ತಾವೇ ಹೇಳ್ಬಿಟ್ರಿ ಅದನ್ನ. ಅವರು ಡಿಬೇಟ್ ಪಾಯಿಂಟ್ ಬರ್ತಾನೆ ಇಲ್ಲ. ಡೆವಲಪ್ಮೆಂಟು, ಭ್ರಷ್ಟಾಚಾರ, ಹಗರಣಗಳು, ನೀಟು ವ್ಯವಸ್ಥೆ, ನೀಟ್ ಬಗ್ಗೆ ಹೇಳ್ತಾ ಇದ್ರು ನಮ್ಮ ಬಿಜೆಪಿಯ ವಕ್ತಾರರು. ನೀಟ್ ಬಗ್ಗೆ ಹಗರಣ ಆಯ್ತು ಅಂದ್ರೆ ಈ ದೇಶದ ಬಡ ಮಧ್ಯಮ ವರ್ಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವಕಾಶ ವಂಚನೆ ಆಯಿತು. ಇವತ್ತು ಮುಖ್ಯವಾಹಿನಿಯಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, ಕಾರ್ಯಾಂಗದಲ್ಲಿ ಉಳ್ಳವರೇ ಬಂದು ಇನ್ನು ಎಷ್ಟು ವರ್ಷ ಬೇಕು, 75 ವರ್ಷ ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಸಂವಿಧಾನ
ಓಕೆ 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 ಅದ್ರ ಬಗ್ಗೆ
ನಾನು ಒಂದೇ,
ಸೋತಿದೆ.
ಅಲ್ಲ, ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀವಿ.
ಅದನ್ನ ರಾಹುಲ್ ಗಾಂಧಿ ಅದರ ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅಂತ
ನಾನೊಂದು 20 ಸೆಕೆಂಡ್ಸು,
ಎಸ್ ಎಸ್,
ಹೇಳಿದ್ದಾರೆ. ಒಂದ್ ನಿಮಿಷ
ನಾನು 20 ಸೆಕೆಂಡ್ಸು
ಇಲ್ಲ ಇಲ್ಲ, ಅದ್ರ ಬಗ್ಗೆ ಬರ್ತೇನೆ.
ಅಶೋಕ್, ಒಂದ್ ನಿಮಿಷ
ತೇಜಸ್ವಿನಿ ರಮೇಶ್
ಅಂದ್ರೆ ಅಲ್ಲಲ್ಲ,
ಅಶೋಕ್, ಒಂದ್ ನಿಮಿಷ, ನಾನು
ಗೌಡ್ರು
ನೀಟ್ ವಿಚಾರದಲ್ಲಿ ಮತ್ತೆ ನಿಮ್ಮನ್ನ, ಅಲ್ಲ, ನೀಟ್ ವಿಚಾರದಲ್ಲಿ ನಿಮ್ಮನ್ನ ಮತ್ತೆ ಮಾತಾಡ್ತೀನಿ ನಾನು.
ಇಂಟರ್ವ್ಯೂನ್ ಆಗ್ಲಿ, ಒಂದ್ ನಿಮಿಷ.
ಆ
ಅಲ್ಲ, ತೇಜಸ್ವಿನಿ
ಅಲ್ಲ ಅಲ್ಲ, ಅವ್ರು ಹೇಳಿದ್ದಕ್ಕೆ
ವಿಷಯಗಳಲ್ಲಿ ನೀವು ಹೇಳ್ತಾ ಇರುವಂತ ವಿಚಾರ
ರಮೇಶ್ ಗೌಡ್ರು 404
ಅಲ್ದೆ ಅಲ್ಲ, ನೀಟ್
ಅಲ್ಲ, ಕರೆಕ್ಟ್ ಕರೆಕ್ಟ್.
ಸೀಟ್ಸ್ ತಗೊಂಡಿತ್ತು ಅಲ್ಲ,
ನೀಟ್ ಅಲ್ಲ, ನಾನು ನೀಟ್ ಅದಲ್ಲ, ಅಲ್ಲ ಹರಿ ಹರಿ ನನಗೆ ಮಾತಾಡಕ್ಕೆ
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾನು ನಿಮ್ಗೆ ಅಲ್ಲಲ್ಲ, ಆ
1984
ಬಿಡಿ. ಹರಿ ಈಗ
ವಿಚಾರದಲ್ಲಿ ನಾನು ನಿಮ್ಗೆ ಇಬ್ಬರು
404 ಸೀಟ್ ತಗೊಂಡಿತ್ತು.
ನೋಡಿ, ಹರಿ ನೋಡಿ,
ಒಂದ್ ನಿಮಿಷ
ಅವಾಗ ಇದೇ ತರ ನೀವ್
ಈಗ
ಒಂದ್ ನಿಮಿಷ
ಹೇಳಿದ
ವಿರೋಧ ಪಕ್ಷದ ನಾಯಕ
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್
ಪ್ರಕಾರ
ಸ್ಥಾನ ಅಂತ
ಗೌಡ್ರೆ,
ನಡ್ಕೊಂಡಿತ್ತಲ್ಲ.
ಹೇಳಿದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್.
ಅಶೋಕ್ ಗೌಡ್ರೆ, ಆಯ್ತು, ಎಲ್ಲೆಲ್ಲ ಅದ
ಅದನ್ನ ಅಷ್ಟು ಹಗುರವಾಗಿ ಮಾತನಾಡ್ತಾ ಇದ್ದೀರಲ್ಲ ನೀವು. ಯಾಕೆ ಅದೇ ರಾಹುಲ್ ಗಾಂಧಿ ಅವರನ್ನ ಸದನದಿಂದ ಹೊರಗೆ ಎಸೆದಾಗ ಹೆದರಿಕೆ ನಿಮಗೆ ಮಾತಾಡುವವರನ್ನ ಕಂಡ್ರೆ, ಡಿಬೇಟ್ ಮಾಡುವವ್ರ ಕಂಡ್ರೆ.
ಪೆದ್ದ ಅಂದ್ರಲ್ಲ ಸಿದ್ದರಾಮಯ್ಯ, ನಮ್ಮ LOP ಪೆದ್ದ ಅಂದ್ರಲ್ಲ, ಅದ್ರ ಬಗ್ಗೆ ಮಾತಾಡಿ ಮೇಡಮ್.
ರಾಹುಲ್
LOP ಬಗ್ಗೆ, ನಮ್ಮ LOP ಬಗ್ಗೆ ಪೆದ್ದ ಅಂದ್ರಲ್ಲ, ಶಾಡೋ CM ಮಾತಾಡಿ.
ಗಾಂಧಿ ಅವರು ಈ ದೇಶದ ಬಡವರ ಶೋಷಿತರ ಗಟ್ಟಿ ಧ್ವನಿಯಾಗಿ he will emerge.
ಯಾಕೆ ಒಟ್ಟೋಗುತ್ತೆ voice?
ಇನ್ನು 5 ವರ್ಷ ಫೇಸ್ ಮಾಡ್ಬೇಕು. First day first debate
okay okay okay, ಅದೇ
ಅಲ್ಲ,
ಅಲ್ಲಿ ನೀವು ಹೆದರಿದ್ದೀರಿ,
ಯಾವ ಕಾರಣಕ್ಕಾಗಿ
ನಮ್ಮ
ಇನ್ನು 5 ವರ್ಷ
ಒಂದ್ ನಿಮಿಷ
LOPನ ಇವರು
ಅವರನ್ನ ಫೇಸ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
CM ಪೆದ್ದ ಅಂತಾರೆ,
ಮಾಡ್ಬೇಕು.
ಅದನ್ನೇ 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 ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ,
ಪೆದ್ದ ಅಂತಾರೆ, ಅದ್ರ ಬಗ್ಗೆ ಮಾತಾಡಿ. ಯಾಕೆ ಮಾತಾಡಲ್ಲ? ಯಾಕೆ ಮಾತಾಡಲ್ಲ
ಪೆದ್ದ ಸಿದ್ಧ,
ಅಶೋಕ್ ಗೌಡ್ರೆ,
ನೀವು? ಒಂದ್ ನಿಮಿಷ, ಇದೇನ್ ಗೊತ್ತಾ, ಈ ಕಡೆಯಿಂದ ಕುತ್ಕೊಂಡು ಆ
ಪೆದ್ದ ಸಿದ್ಧ ಅನ್ನೋದಕ್ಕೆ,
ಅಶೋಕ್ ಗೌಡ್ರೆ, ಅಶೋಕ್,
ಕಡೆಗೆ ಹೋದಾಗ
ಪೆದ್ದ ಸಿದ್ಧ ಅನ್ನೋದಕ್ಕೆ
ಆಗಲ್ಲ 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 ಆಗಲ್ಲ
ಎಲ್ಲ ಪದಗಳು ಚೇಂಜ್ ಆಗ್ಬಿಡ್ತವೆ,
ಡಿಬೇಟ್ ಆಗಿದೆ.
ಆಗಲ್ಲ
ಎಲ್ಲ ಪದಗಳು ಚೇಂಜ್ ಆಗ್ಬಿಡ್ತವೆ.
ಪೆದ್ದ ಸಿದ್ಧ ಕಾಂಗ್ರೆಸ್ ಮುಕ್ತ ಮಾಡಕ್ ಹೊರಟ್ರಿ,
ಆಗಲ್ಲ ಆಗಲ್ಲ.
ಈ ಕಡೆಯಿಂದ ಆ ಕಡೆಗೆ ಹೋದಾಗ ಎಲ್ಲ
ಡಿಬೇಟ್ ಅಲ್ಲಿ ಗೆದ್ದು
ಒಂದ್ ನಿಮಿಷ
ಪದ ಚೇಂಜ್ ಆಗ್ಬಿಡ್ತವೆ.
ಬಂದಿದ್ದಾರೆ, ಗೆದ್ದು ಬಂದಿದ್ದಾರೆ, ಗೊತ್ತಾಯ್ತಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಶಾಲ್ ಚೇಂಜ್ ಆಗಿದ್ ಕೂಡಲೇ ಪದ ಚೇಂಜ್.
ಮೆರಿಟ್ನವ್ರಿಗೆ ಬೇರೆಯವ್ರಿಗೆ ಅವಕಾಶ ಇಲ್ಲ, ಇವ್ರಿಗೆ ಬೆಟ್ಟ ತೋರ್ಬೇಕು, ಹೇಳಿದ್ದನ್ನು ಕೇಳೋರ್ ಬೇಕು, ಅದು ನಡೆಯೋದಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ. ಆದ್ರೆ
ಕಾಂಗ್ರೆಸ್ ಪಾರ್ಟಿ ಎಲ್ಲರಿಗೂ ಅವಕಾಶ
ನೋಡಿ
ಓಕೆ ಓಕೆ, ಆದ್ರೆ
ಕೊಡುತ್ತೆ, ಅವ್ರು ಮಾತನಾಡ್ತಾ
ನೋಡಿ,
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಇಲ್ಲಿ
ಇದ್ದಾರೆ.
ಅತ್ಯಂತ
ಅಲ್ಲ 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 ಆಗಿಲ್ಲ. ಅವ್ರು ಹೇಳಿರುವಂತ ಮಾತೇನೆಂದ್ರೆ ರಾಹುಲ್ ಗಾಂಧಿ ಅವರ ಮಾತಿನಿಂದಾಗಿ ಪ್ರಧಾನಿಯವರು ವಿಚಲಿತರಾಗಿದ್ದಾರೆ, ವಿಚಲಿತರಾಗಿ ಇಂತಹ ಪದಗಳ ಬಳಕೆಯನ್ನ ಮಾಡಿದ್ದಾರೆ ಅವರಲ್ಲಿ ಅಂತೇಳಿ.
ನೋಡಿ, ಇದನ್ನ ಒಂದ್ ಸತಿ ಅಲ್ಲ, ಎರಡು ಸತಿ ಅಲ್ಲ, ನಮಗೆ ಲಾಸ್ಟ್ ಸೆಷನ್ನಲ್ಲೂ ಅಷ್ಟೇ ಯಾವ ರೀತಿ ರಾಹುಲ್ ಗಾಂಧಿ ಅವರು ಪ್ರತಿ ಸತಿನೂ ಮಾತಾಡ್ತಾರೆ, ಆಗ ಪ್ರಧಾನಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಗಳು ಪ್ರತಿ ಸತಿನೂ ಹೇಳ್ತಾರೆ, ನೋಡಪ್ಪ, ಈ ಬಾಲಿಶವಾದಂತಹ ಬುದ್ಧಿಗಳನ್ನ ಬಿಟ್ಟು ಸ್ವಲ್ಪ ರಾಜಕಾರಣದ ಬಗ್ಗೆ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಅವ್ರಿಗೆ ಅಡ್ವೈಸ್ ಮಾಡಿದ್ದಾರೆ.
ಅವ್ರ ಧರ್ಮಗುರು ಅಲ್ಲ ಬೋಧನೆ, ರಾಹುಲ್ ಗಾಂಧಿ ಬೋಧನೆ ಮಾಡಕ್ಕೆ ಧರ್ಮಗುರು ಅಲ್ಲ.
ಒಂದು ನಿಮಿಷ, ಅಡ್ವೈಸ್ ಮಾಡಿದ್ದಾರೆ. ಅಲ್ಲ, advice ಮಾಡಿದ್ದಾರೆ, advice ಮಾಡಿದ್ದಾರೆ.
Rahul Gandhi has been chosen by the Congress party.
No, ಗೊತ್ತಿದೆ ಬಿಡಿ.
ನಮ್ಮ ಎಂಪಿಗಳು ಚೂಸ್ ಮಾಡಿದ್ದಾರೆ.
ಒಂದು ಕುಟುಂಬದಲ್ಲಿ ಹುಟ್ಟಿದ
Rahul Gandhi elected by people of India.
Okay okay okay
ಕೂಡಲೇನೆ ಒಂದು
ಈಗ
okay okay
ಕುಟುಂಬದಲ್ಲಿ
ನಮಗ್ ಅವರ
ಆಯ್ತು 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 ಆಯ್ತು
ನಿಮಗ್ ಚೂಸ್ ಮಾಡಕ್ ಹೇಳಿ,
ಅವರ ಪಾಠ ಬೇಕಿಲ್ಲ.
ಆಯ್ತು ಆಯ್ತು ಆಯ್ತು
ನಿಮಗ್ ಚೂಸ್ ಮಾಡಕ್ ಹೇಳಿ, ತೇಜಸ್ವಿನಿ
ಅವ್ರ ಎಂಪಿಗಳು ಮಾಡ್ಲಿ, ಅವ್ರ
ಆಯ್ತು ಆಯ್ತು ಆಯ್ತು
ರಮೇಶ್ ಗೌಡ್ರನ್ನ ಚೂಸ್ ಮಾಡಕ್ ಹೇಳಿ,
ಎಂಪಿ ಮಾಡ್ಲಿ, ಅವ್ರ ಎಂಪಿಗಳು
okay
ತೇಜಸ್ವಿನಿ ರಮೇಶ್ ಗೌಡ್ರನ್ನ ಚೂಸ್ ಮಾಡಕ್ ಹೇಳಿ, ತೇಜಸ್ವಿನಿ ರಮೇಶ್ ಗೌಡ್ರನ್ನ ಚೂಸ್ ಮಾಡಕ್ ಹೇಳಿ.
ಮಾಡ್ಲಿ, ಅಶೋಕ್ ಅವ್ರಿಗೆ ಮಾಡ್ಲಿ ಅವ್ರ ಪಾಠ, ಅವ್ರ ಅಶೋಕ್ ಅವ್ರಿಗೆ ಮಾಡ್ಲಿ, ಅವ್ರಿಗೆ ಅವ್ರ ಅಶೋಕ್ ಅವ್ರಿಗೆ ಮಾಡ್ಲಿ.
ನೋಡೋಣ, ನಾವು ಕುಟುಂಬ, ಅವ್ರ ಕುಟುಂಬದಲ್ಲಿ ಹುಟ್ಟಿದ್ರೆ ಮಾತ್ರನೇನಾ?
ನಮಗ್ ಬೇಡ, ನಮಗ್ ಬೇಡ.
ಅವ್ರ ಕುಟುಂಬದಲ್ಲಿ ಹುಟ್ಟಿದ್ರೆ ಮಾತ್ರನಾ?
ಕಾಂಗ್ರೆಸ್ ಮುಕ್ತ ಅಂತ ಯಾಕಂದ್ರೆ ಹೆದರಿಕೆ.
ಅವ್ರ ಕುಟುಂಬದಲ್ಲಿ ಹುಟ್ಟಿದ್ರೆ ಮಾತ್ರನಾ?
ಕಾಂಗ್ರೆಸ್ ಅನ್ನೇ ಮುಕ್ತ.
ಅವ್ರ ಕುಟುಂಬದಲ್ಲಿ ಹುಟ್ಟಿದ್ರೆ ಮಾತ್ರನಾ? ಖರ್ಗೆ ಮಾಡಕ್ ಹೇಳಿ ನೋಡೋಣ.
ಕುಟುಂಬ ಕುಟುಂಬ ನಿಮಗೂ ಇದೆ, ಕುಟುಂಬ ನಿಮಗೂ ಇದೆ.
ಮಾಡ್ತಾರನ್ರಿ? ಮಾಡ್ತಾರ?
ಕುಟುಂಬ ಅಲ್ಲ, ತ್ಯಾಗ ಬಲಿದಾನದ ಕುಟುಂಬ ಮೂವ್ಮೆಂಟ್, ಗಾಂಧಿ ಕುಟುಂಬ ಮೂವ್ಮೆಂಟ್, ಗಾಂಧಿ ಕುಟುಂಬ ಹಿಸ್ಟ್ರಿ, ಗಾಂಧಿ ಕುಟುಂಬ ಒಂದು ಪೊಲಿಟಿಕಲ್ ಚಳುವಳಿ, ಗಾಂಧಿ ಕುಟುಂಬ ಸ್ವಾರ್ಥದ ಕುಟುಂಬ ಅಲ್ಲ, ಕುಟುಂಬ ಅಲ್ವೇ ಅಲ್ಲ.
ಮಾಡ್ತಾರ? ಖರ್ಗೆ ಮಾಡಕ್ ಹೇಳಿ. ಸಚಿನ್ ಪೈಲಟ್ ಏನ್ ಮಾಡಿದ್ರಿ ನೀವು ಕಾಂಗ್ರೆಸ್ ಅಲ್ಲಿ? ನೀವು ಏನ್ರಿ ಮಾಡಿದ್ರಿ ಸಚಿನ್ ಪೈಲಟ್ಗೆ? ಇದು ಕಾಂಗ್ರೆಸ್ ಪಾರ್ಟಿ ಬಿಡ್ರಿ. ನೀವು ಪಾರ್ಟಿಸಮ್ ಅಂದ್ರೆ ಕಾಂಗ್ರೆಸ್ ಇದೆ, ಗೊತ್ತಿದೆ ಬಿಡಿ.
ಅವ್ರಿಗೆ ತ್ಯಾಗ ಬಲಿದಾನ ಬಿಟ್ಟು ಏನು ಗೊತ್ತಿಲ್ಲ, ಏನ್
ಅದ್ರ ಬಗ್ಗೆ ಮಾತಾಡಿದ್ರೆ ಇವ್ರಿಗೆ ಉರಿ ಆಗುತ್ತೆ.
okay okay
ನಿಮ್ದೇನಿದೆ
ಇಲ್ಲಿ ಅದಕ್ಕಿಂತ
okay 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 okay
ತ್ಯಾಗ ಬಲಿದಾನ ಬಿಟ್ಟು
ಜಾಸ್ತಿ
okay ಬರ್ತೇನೆ ಬರ್ತೇನೆ ಬರ್ತೇನೆ.
ಏನು ಗೊತ್ತಿಲ್ಲ ಅವ್ರಿಗೆ.
ಹರಿಪ್ರಸಾದ್, ನಾನು ತೇಜಸ್ವಿನಿ ರಮೇಶ್ ಗೌಡ್ರು
ಅಲ್ಲ ಅಲ್ಲ ಅಲ್ಲ, ಇಬ್ಬರ ಹತ್ರ
ರೀರೈಟ್
ಒಂದ್ ಹೇಳಿದ್ರು,
ಇಬ್ಬರ ಹತ್ರ ಬರ್ತೇನೆ.
ರೀರೈಟ್ ಮಾಡೋದಕ್ಕೆ
ಒಂದ್
ಅಲ್ಲ ಅಲ್ಲ ಅಲ್ಲ, ಇಬ್ಬರ
ಅಶೋಕ್
ನಿಮಿಷ
ಹತ್ರ ಬರ್ತೀನಿ, ಇಬ್ಬರ
ಗೌಡ್ರೆ,
ಏನ್ ಹೇಳಿದ್ರು
ಹತ್ರ ಬರ್ತೀನಿ, ಇಬ್ಬರ ಹತ್ರ ಬರ್ತೇನೆ.
ಅಶೋಕ್
ಗೊತ್ತಾ?
ಚರ್ಚೆ ನಾನು ಮುಂದುವರ್ತೀನಿ ಚಿಕ್ಕ ಬ್ರೇಕ್
ಗೌಡ್ರೆ, ಅಶೋಕ್
ಮಾಂಸ
ನಂತರ.
ಗೌಡ್ರೆ.
ತಿಂತಕ್ಕಂಥ ಹಿಂದೂಗಳಿಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.